Hello, good morning friends.
Hello, good morning ಎಲ್ರಿಗೂ. ಇವತ್ತು ನಮ್ಮ ಫಸ್ಟ್ vlog ಐತಿ. ಅಂದ್ರೆ ನಿನ್ನೆ ಶುಕ್ರವಾರ ಫಸ್ಟ್ vlog ಸ್ಟಾರ್ಟ್ ಮಾಡಿದ್ವಿ, ಇವತ್ತು ಅದನ್ನು ಬಿಡಾತೀವಿ. ನಿನ್ನೆ ಏನೆಲ್ಲ ವಿಶೇಷತೆಗಳು ನಡೆದ್ವು ಅಂತ ಹೇಳಿ ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡತ್ತೀವಿ. ನಮಗೆ ಸಪೋರ್ಟ್ ಮಾಡಿರಿ. ಹೋಗ್ಬ್ಯಾಡ ಬಿಡಿ ಇವತ್ತು ಸಾಲಿಗೆ. ಹೋಗ್ಬ್ಯಾಡ ಬಿಡು, ಮನ್ಯಾಗಿರಂತೆ. ಕೇಕ್ ಮಾಡ್ಕೊಡ್ತಾನೆ, ಮನ್ಯಾಗಿರ. ಮ್ಯಾಗಿ ಇರ, ಹೋಗ್ಬೇಡ.
ಅವ್ರು ಸರಿಯಾಗಿ ಒರ್ಸ್ಕೋಬೇಕಲ್ಲ, ಬಿಡ್ಬೇಕಾಗೈತೆ ನೋಡು.
ಇವತ್ತು ಸಾಲಿ ಬೇಡ ಬೇಡ ಸಾಲಿಗೆ. ಇಳಿ, ಹೋಗ್ಬೇಡ, ಇಳಿ.
ಹ್ಞೂ, ಸರಿ ಸರಿ. ಏಯ್ ಗಪ್ಪ.
ನೀನು ಬಿಡೋದಲ್ಲ.
ಏನು ಮಾಡ್ತಿ? ಚಿನ್ನಿ ಸ್ಕೂಲಿಗೆ ಹೋಗೋದನ್ನ ಚುಕ್ಕಿ ಹೆಂಗೆ ನೋಡ್ಕೊಂತ ಕುಂತಾಳ ನೋಡ್ರಿ. ಆಕಿ ಹೋದ್ಲಂದ್ರೆ ಆಕಿ ಜೊತೆ ಆಡಾಕು ಯಾರು ಇರಂಗಿಲ್ಲ.
ಏ, ಸುಮ್ಮರು ಬಾಯ್ ಮಾಡು.
ಇದು ಬೆಳೆ ಶುಕ್ರವಾರ ಸಂಜೆಕ್ ಶುಕ್ರವಾರ ಚುಕ್ಕಿ ಹೊಚ್ಚಲ ದಾಟಿದ್ಲ. ಅದ ಈ ವ್ಲಾಗದ ವಿಶೇಷ. ಹ್ಞೂ ನಾವು ಆರತಿ ಮಾಡಿದ್ವಿ, ಆಕಿಗೆ ಕಾಯಿ ಒಡೆದ್ವಿ.
ಜಗ್ ಇನ್ನಟ್ ಮುಂದಕ್ಕೆ ಅವನು.
ಮುಂದೆ ಏನಾರು ತಿನ್ನಾಕಿದ್ರೆ ಅಷ್ಟೇ ದಾಟಿ ಹೊರಗೆ ಬರ್ತಾಳ್ರಿ ಆಕಿ. ಮುಂದೆ ತಿನ್ನಾಕಿಟ್ಟಾಗ ದಾಟಿ ಹೊರಗೆ ಬಂದ್ಲು.
ಜಗ್ ಬಿಡಕಿನ್ನ ಒಂದಿಟ್ಟು. ಏ, ಸರಿ, ಹಿಂದಕ್ಕೆ.
ಶುಕ್ರವಾರ ನೈಟ್ ಬನ್ಸ್ ಪುರಿ ಮಾಡಿದ್ರೆ ಆತು ಮಣ್ ಶನಿವಾರ ಬೆಳಿಗ್ಗೆ ಅಂತ ಹೇಳಿ ಆ ನೈಟ್ನ ಮಿಕ್ಸರ್ಗೆ ಮೊಸರು ಮತ್ತು ಬಾಳೆಹಣ್ಣು, ಏಳು ಬಾಳೆಹಣ್ಣು, ಒಂದು ಕಪ್ ಮೊಸರು ತೊಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ನಾಲ್ಕನ್ನು ಸೇರಿ ಮಿಕ್ಸರ್ ಮಾಡಿದ್ದೆ. ಮಿಕ್ಸರ್ ಮಾಡಿ ಅದಕ್ಕೆ ಮೈದಾ ಹಿಟ್ಟನ್ನು ಸಾಣಿಸ್ಕೊಂಡು ಹಿಂಗೆ ಪೇಸ್ಟ್ ಮಾಡಿಕೊಂಡು ಮೈದಾ ಹಿಟ್ಟನ್ನು ಸಾಣಿಸ್ಕೊಂಡು ಆ ಮೈದಾ ಹಿಟ್ಟೊಳಗೆ ಆ ಪೇಸ್ಟ್ನೆಲ್ಲ ಹಾಕಿ, ಆ ಪೇಸ್ಟ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನೂ ಅದ್ರೊಳಗೆ ಹಾಕಿ ಹಿಂಗೆ ಹಿಟ್ಟು ನಾದಿ ಫುಲ್ ನೈಟ್ ಇಟ್ಟಿದ್ದೆ. ಬೆಳಿಗ್ಗೆ ಚಟ್ನಿ ಪಲ್ಯ ಮಾಡಿ ಆಮೇಲೆ ಪುರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಆದ್ರೆ ಚಟ್ನಿ ಪಲ್ಯ ಮಾಡೋದು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಹಾಗಾಗಿ ನಾ ವಿಡಿಯೋ ಮಾಡಲಿಲ್ಲ. ಲಾಸ್ಟಿಗೆ ಪುರಿ ಮಾಡೋದೊಂದು ಸ್ವಲ್ಪ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಟೈಮ್ ನಿಮ್ಮ ಜೋಡಿ ನಾ ಹೆಂಗೆ ಇದು ಚಟ್ನಿ ಪಲ್ಯ ಮಾಡಿದ್ದೆ ಅಂತ ಹೇಳಿನೂ ವಿಡಿಯೋ ಶೇರ್ ಮಾಡ್ತೇನೆ ರೀ. ಇದು ಶನಿವಾರ ಬೆಳಿಗ್ಗೆ vlog ಐತಿ. ಶನಿವಾರಕ್ಕೊಮ್ಮೆ ಚಿನ್ನಿಗೆ ಸ್ಕೂಲ್ ಸೂಟಿ ಇರ್ತೈತಿ. ಸ್ಯಾಟರ್ಡೇ ಸಂಡೇ ನಮ್ಮ ಚಿನ್ನಿ ಇಷ್ಟು ಕೆಲಸ ಮಾಡ್ತಾಳೆ ನೋಡ್ರಿ, ನನಗೆ ಭಾಳ ಹೆಲ್ಪ್ ಮಾಡ್ತಾಳೆ.